ನಮಸ್ಕಾರ. ಹೊಸ ಬ್ಯಾಚು ಮರಿಗಳು ಸ್ಟಾಕ್ ಸಿಗ್ತವೆ ಈಗ. labrador, ಡ್ಯಾಶುಂಡು, doberman, next ಬಂದುಬಿಟ್ರೆ mudhol, ರಾಟ್ವೀಲರು ಸ್ಟಾಕಲ್ಲಿದೆ. ನಿಮಗೆ ಫಸ್ಟಲ್ಲಿ ಬಂದಿದ್ದು labrador ಚಾಕ್ಲೇಟ್ ಕಲರು, ನೆಕ್ಸ್ಟ್ ಬಂದುಬಿಟ್ಟು ಡ್ಯಾಶುಂಡು ಬ್ಲ್ಯಾಕ್ ಕಲರ್ ಇರೋಂಥದ್ದು. ಇದು ನೋಡಿ mudhol, ಫಸ್ಟ್ ಕ್ವಾಲಿಟಿ ಮರಿ, ಹನ್ನೆರಡು ಸಾವಿರ ರೂಪಾಯಿ. ತುಂಬ ಆ್ಯಕ್ಟಿವಲ್ಲಿರುವಂಥದ್ದು ಡ್ಯಾಶುಂಡ್ ಮರಿಗಳಿವು. ನಿಮಗೆ ಮೂರು ಸಾವಿರಕ್ಕೆ ಸಿಗುತ್ತೆ ಇದು. ಕರ್ನಾಟಕದಲ್ಲಿ ಎಲ್ಲ ಕಡೆ ಡೆಲಿವರಿ ಕೊಡ್ತೀವಿ. ಶಿಟ್ಜು ಮರಿ ಸರ್ ಇದು, ಗೊಂಬೆ ಗೊಂಬೆ ಇದ್ದಂಗಿದ್ದಾವೆ. ಇದು ನಿಮಗೆ ಬರೀ ನಿಮಗೆ ಹನ್ನೆರಡು ಸಾವಿರಕ್ಕೆ ಮರಿಗಳು ಸಿಗ್ತವೆ. ನೆಕ್ಸ್ಟ್ ಬಂದುಬಿಟ್ರೆ labrador ನೋಡಿ ಸರ್, ವೈಟ್ ಕಲರು ಕಾಮನ್ ಆಗಿರುವಂಥದ್ದು, ಎಲ್ಲ ಕಡೆ ಸಿಗುವಂಥದ್ದು. ಇದು ಬರೀ ಆರು ಸಾವಿರಕ್ಕೆ ಸಿಗುತ್ತೆ. ನೆಕ್ಸ್ಟು ಬ್ರೌನ್ ಕಲರ್ ಡ್ಯಾಶುಂಡ್ ಮರಿ ಸರ್ ಇದು. ಎಲ್ಲ ಮಲೆನಾಡು ಏರಿಯಾದಲ್ಲಿ ಸಿಗುವಂಥವು ಇವು. ಯಾವ ಏರಿಯಾದಲ್ಲಿ ಬೇಕಾದರೂ ಸೆಟ್ ಆಗ್ತವೆ. ಇದು ನೋಡಿ ಮುಧೋಳಲ್ಲಿ ಮೇಲ್ಮರಿ ಇದು, ಕಲರ್ ರೇರು ಸಿಗುವಂಥದ್ದು, ತುಂಬ ಚೆನ್ನಾಗಿದೆ ಸರ್. ರ್ಯಾಟ್ವೀಲರ್ ಮರಿ ಇದು. ಇದು ಎಂಟು ಸಾವಿರ ರೂಪಾಯಿ ಆಗುತ್ತೆ ಮರಿಗೆ. ನೆಕ್ಸ್ಟು ಇದು ಶೋ ಕ್ವಾಲಿಟಿ ಇರುವಂಥದ್ದು.